ನಮಸ್ಕಾರ. ಮೊದಲಿಗೆ ವಿಧಾನಸಭೆ.
ನಿಮ್ಮಲ್ಲಿ ತೊಂಬತ್ತರ ದಶಕದ ಯಾರಾದ್ರೂ ಇದ್ದಲ್ಲಿ ಇವರ ಶಬ್ದವನ್ನ ಕೇಳಿಯೇ ಇರ್ತೀರಿ ಹಾಗೂ ಇವರ ಮುಖ ಪರಿಚಯ ನಿಮಗೆ ಇದ್ದೇ ಇರುತ್ತದೆ. ಯಾಕಂದ್ರೆ ಎರಡು ದಶಕಗಳ ಹಿಂದೆ ದೂರದರ್ಶನದಲ್ಲಿ ಕನ್ನಡ ವಾರ್ತಾ ಪ್ರಸಾರ ಮಾಡುವ ಒಂದೇ ಒಂದು ಮಾಧ್ಯಮವಿದ್ರೆ ಅದು ಡಿಡಿ ಚಂದನ. ಆ ಡಿಡಿ ಚಂದನ ವಾಹಿನಿಯಲ್ಲಿ ಇಪ್ಪತ್ತು ವರ್ಷಗಳ ಕಾಲ ವಾರ್ತೆ ವಾಚನ ಮಾಡಿದ Karnataka ದ ಮನೆ ಮನೆಯ ಪರಿಚಿತ ಶಬ್ದದ ಒಡತಿ, ಹಿರಿಯ ಮಾಧ್ಯಮ ಕಲಾವಿದೆ, ನಿರೂಪಕಿ ಶ್ರೀಮತಿ ಸಬೀಹಾ ಬಾನುರವರ ಕಥೆಯನ್ನ ನಾವಿಂದು ನಿಮ್ಮ ಮುಂದಿಡ್ತೇವೆ. ಸಬೀಹಾ ಬಾನುರವರು ಚಿತ್ರದುರ್ಗದಲ್ಲಿ ಜನಿಸ್ತಾರೆ. ನಂತರ ತಂದೆಯವರ ಕೆಲಸದಲ್ಲಿ ಮೂರು ವರ್ಷಕ್ಕೊಮ್ಮೆ ಟ್ರಾನ್ಸ್ಫರ್ ಇರ್ತಿದ್ದ ಕಾರಣ ಮದ್ದೂರು, ಕುಶಾಲನಗರ, ಆನೇಕಲ್ ಮುಂತಾದ ಊರುಗಳಲ್ಲಿ ಸರ್ಕಾರಿ ಶಾಲೆಯಲ್ಲೇ ಓದ್ತಾರೆ. ಸಬೀಹಾರವರ ತಂದೆ ದಿನನಿತ್ಯವೂ ಬಹಳ ಶ್ರದ್ಧೆಯಿಂದ ಆಕಾಶವಾಣಿ ವಾರ್ತೆಯನ್ನ ಆಲಿಸುವವರಾಗಿದ್ದರು. ಆದ್ದರಿಂದ ಸಬೀಹಾರವರಿಗೂ ಬಾಲ್ಯದಿಂದಲೇ ಅದನ್ನ ಕೇಳುತ್ತಾ ವಾರ್ತೆಯಲ್ಲಿ ಪ್ರತ್ಯೇಕ ಒಲವು ಮೂಡಿತ್ತು. ಆಕಾಶವಾಣಿ ವಾರ್ತೆಗಳು ಓದ್ತಿರುವವರು ನಾಗವೇಣಿ ಎಂದು ವಾರ್ತೆ ಆರಂಭಿಸುವಾಗ ಓದುತ್ತಿರುವವರು SabihaBanu ಎಂದು ಪ್ರತಿದಿನವೂ ಸ್ವತಃ ತನ್ನ ಹೆಸರನ್ನ ಹೇಳುವುದು ಸಬೀಹಾರವರಿಗೆ ಒಂದು ವಿನೋದವಾಗಿತ್ತು. ಅದಲ್ಲದೆ ಆನೇಕಲ್ನ ಶಾಲೆಯಲ್ಲಿ ಓದುತ್ತಿದ್ದಾಗ ಪ್ರತಿದಿನವೂ ಶಾಲೆಯ ಬೆಳಗಿನ ಪ್ರಾರ್ಥನೆಯ ನಂತರ ರೂಢಿಯಲ್ಲಿದ್ದಂತಹ ವಾರ್ತಾ ವಾಚನವು ಸಬೀಹಾ ಬಾನುರವರ ವಾಚನ ಪ್ರತಿಭೆಯ ಪಯಣಕ್ಕೆ ನಾಂದಿ ಹಾಡಿತು. ಮುಂದೆ ಸಬೀಹಾರವರು ಪದವಿ ಶಿಕ್ಷಣವನ್ನ ಮುಗಿಸಿದ ನಂತರ ಬಿಎಚ್ಎಸ್ ಆಫೀಸ್ನಲ್ಲಿ ಕೆಲಸಕ್ಕೆಂದು ಸೇರಿದ್ರು. ಆ ಸಮಯದಲ್ಲಿ ಚಂದನ ದೂರದರ್ಶನ ವಾಹಿನಿಯಲ್ಲಿ ವಾರ್ತಾ ವಾಹನಕ್ಕೆ ಸಿಬ್ಬಂದಿಗಳು ಬೇಕಾಗಿದ್ದಾರೆ, ಆಸಕ್ತರು ಅಪ್ಲೈ ಮಾಡಬಹುದೆಂದು ಸುದ್ದಿಯನ್ನ ಕೇಳಿದ ಸಬೀಹಾರವರು ಅಷ್ಟೊಂದು ನಿರೀಕ್ಷೆಯೇನೂ ಇಲ್ಲದೆ ತಮ್ಮ ಬಳಿ ಇದ್ದ ಒಂದೇ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ ನೀಡಿ ಹೀಗೆ ಪ್ರಯತ್ನಿಸಿ ನೋಡಿದಾಗ ಸಾವಿರದಷ್ಟು ಮಂದಿಯಲ್ಲಿ ಸಬೀಹಾ ಬಾನುರವರು ಆಯ್ಕೆಯಾಗಿದ್ದರು. ಹಾಗೆ ದೂರದರ್ಶನ ಚಂದನ ವಾಹಿನಿಯಲ್ಲಿ ವಾರ್ತಾ ವಾಚಕರಾಗಿ ಸೇವೆಯನ್ನ ಆರಂಭಿಸಿದ್ರು. ಬಹಳ ಸ್ಪಷ್ಟ ಹಾಗೂ ಸ್ವಚ್ಛ ಕನ್ನಡದಲ್ಲಿ ವಾರ್ತೆ ವಾಚಿಸುತ್ತಿದ್ದ ಸಬೀಹಾ ಬಾನುರವರು ವೀಕ್ಷಕರಿಗೆ ಬೇಗನೆ ಅಚ್ಚುಮೆಚ್ಚಾದರು. ಆಫೀಸ್ನಲ್ಲಿ ಮತ್ತು ಇತರ ಕಡೆಗಳಲ್ಲಿ ಹಲವು ಜನರು ಸಬೀಹಾರವರನ್ನ ಕಂಡು ಸಬೀಹಾರವರನ್ನ ಗುರುತಿಸಿ ಅವರ ವಾಚನದ ಕುರಿತು ಪ್ರಶಂಸೆಯನ್ನ ವ್ಯಕ್ತಪಡಿಸಿದ್ರು. ವಿಶೇಷವಾಗಿ ಕನ್ನಡದ ಮೇರು ನಟರಾದ ಡಾಕ್ಟರ್ ರಾಜ್ಕುಮಾರ್ ಅವರು ಇವರ ವಾಚನದ ಕುರಿತು ಪ್ರಶಂಸೆಯ ಮಾತುಗಳನ್ನಾಡಿ ಆಶೀರ್ವದಿಸಿದರು. ಸಬೀಹಾ ಬಾನುರವರು ದೂರದರ್ಶನದಲ್ಲಿ ಮಾತ್ರವಲ್ಲದೆ ಆಕಾಶವಾಣಿಯಲ್ಲಿಯೂ ಕೆಲವು ಕಾಲ ವಾರ್ತಾ ವಾಚಕರಾಗಿ ಸೇವೆಯನ್ನ ಸಲ್ಲಿಸಿದ್ದಾರೆ. ಹಾಗೂ ಇವರನ್ನ ಹಲವು ಧಾರಾವಾಹಿಗಳಿಗೆ ನಟಿಸಲು ಆಮಂತ್ರಣ ಬರುತ್ತಲೇ ಇತ್ತು. ಆದರೆ ತನ್ನ ಗುರಿ ಹಾಗೂ ಒಲವು ವಾರ್ತಾ ವಾಚನದಲ್ಲಿಯೇ ಹುದುಗಿ ಹೋಗಿದ್ರಿಂದ ಮತ್ತು ಇತರ ವಿಷಯಗಳಿಗೆ ಸಮಯದ ಅಭಾವವೂ ಇದ್ದುದರಿಂದ ಅವುಗಳನ್ನ ನಿರಾಕರಿಸಿದ್ರು. ಹಾಗೆಯೇ ಸಬೀಹಾ ಬಾನುರವರು ಉತ್ತಮ ನಿರೂಪಕಿಯೂ ಆಗಿದ್ರು. Karnataka ರಾಜ್ಯೋತ್ಸವ, ಪ್ರತಿಭಾ ಪುರಸ್ಕಾರ ಸಮಾರಂಭಗಳು ಮತ್ತು ಇತರ ಹಲವು ಸರ್ಕಾರಿ ಹಾಗೂ ಸರ್ಕಾರೇತರ ಸಮಾರಂಭಗಳಲ್ಲಿ ನಿರೂಪಣೆಯನ್ನ ನಡೆಸಿದ್ದಾರೆ. ಹಾಗೂ ಸಬೀಹಾರವರು ವಾರ್ತಾ ವಾಚನದಿಂದ ನಿವೃತ್ತಿ ಪಡೆದ ನಂತರ ಇತ್ತೀಚಿನ ವರ್ಷಗಳವರೆಗೂ ಅಸೆಂಬ್ಲಿ ವಾರ್ತೆಯನ್ನ ವಾಚಿಸ್ತಾ ಇದ್ರು. ಹಾಗೂ ಶಬ್ದವೇದಿ, ರವಿವರ್ಮ ಸೇರಿದಂತೆ ಚಲನಚಿತ್ರಗಳಲ್ಲಿಯೂ ವಾರ್ತಾ ವಾಚಕರಾಗಿ ಸಬೀಹಾ ಬಾನುರವರು ನಟಿಸಿದ್ದಾರೆ. ಬ್ಲಾಕ್ ಅಂಡ್ ವೈಟ್ ಟಿವಿಯ ಕಾಲದಲ್ಲಿ ಯಾವುದೇ ಬ್ರೇಕ್ಗಳಿಲ್ಲದೆ, ಇತರ ದೃಶ್ಯಾವಳಿಗಳು ಇಲ್ಲದೆ ಹದಿನೈದು ನಿಮಿಷಗಳ ಕಾಲ ಒಂದೇ ಸಮನೆ ವಾರ್ತೆ ಓದ್ತಿದ್ದಂತಹ ಸಬೀಹಾ ಬಾನುರವರ ಕಲೆಯು ನಿಜಕ್ಕೂ ಶ್ಲಾಘನೀಯ. ಅದಕ್ಕಾಗಿ ಅವರು ಅಷ್ಟೇ ಶ್ರಮಪಟ್ಟು ಅಭ್ಯಾಸವನ್ನ ನಡೆಸ್ತಾ ಇದ್ರು. ಸುದೀರ್ಘ ವರ್ಷಗಳ ಕಾಲ ಕನ್ನಡದ ವಾರ್ತಾ ವಾಚನ ನಡೆಸಿದ ಸಬೀಹಾ ಬಾನುರವರ ಸೇವೆಯನ್ನ ಗುರುತಿಸಿ ಕೆಂಪೇಗೌಡ ಪ್ರಶಸ್ತಿ, ಇಂದಿರಾ ಪ್ರಿಯದರ್ಶಿನಿ ಪ್ರಶಸ್ತಿ ಹಾಗೂ ಇತರ ಹಲವು ಪ್ರಶಸ್ತಿ ಪುರಸ್ಕಾರಗಳು ಇವರಿಗೆ ಸಂದಿವೆ. ಇಪ್ಪತ್ತು ವರ್ಷಗಳ ಕಾಲ ಕನ್ನಡದ ವಾರ್ತಾ ವಾಚಕರಾಗಿ ಸೇವೆ ಸಲ್ಲಿಸಿ Karnataka ದ ಮನೆ ಮನೆಯ ಅಚ್ಚುಮೆಚ್ಚಿನ ಹಿರಿಯ ವಾರ್ತಾ ವಾಚಕರು, ನಿರೂಪಕಿಯೂ ಆಗಿರುವ ಶ್ರೀಮತಿ ಸಬೀಹಾ ಬಾನುರವರಿಗೆ Kannada Muslim ಒಕ್ಕೂಟದಿಂದ ಹಾರ್ದಿಕ ಅಭಿನಂದನೆಗಳನ್ನ ಸಲ್ಲಿಸುತ್ತೇವೆ.
ಈ ತರಹದ ಕುತೂಹಲಕಾರಿ ಮಾಹಿತಿಗಾಗಿ Kannada Muslim Okkuta Facebook page, Instagram, YouTube ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.